ರೈತ ಬಾಂಧವರೇ, ಇವತ್ತು ಎತ್ತುಗಳ ಸುಳಿಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾರೆ ಇಲ್ಲಿ. ಅವ್ರ ಬಗ್ಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡು ನಾನು. ಅವರು ಸ್ವಲ್ಪ ಶಾನ್ಯಾರು ಅದಾರ ಎತ್ತಿನೊಳಗೆ ಇವರು. ಹಿಂಗಾಗಿ ಅವ್ರ ಹತ್ರ ಬಂದೀನಿ ನಾನು ಮಾಹಿತಿ ಸುಳಿಗಳ ಬಗ್ಗೆ ಮಾಹಿತಿ ಕೇಳ್ಬೇಕಂತಂದು. ಸುಗಪ್ಪ ಮತ್ತು ಶರಣಪ್ಪ ಗೌಡ್ರಿ ಇವರು. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ.
ಸ್ವಲ್ಪ ಸುಳಿಗಳ ಬಗ್ಗೆ ಮಾಹಿತಿ ಸ್ವಲ್ಪ ತಿಳಿಸ್ಕೊಡ್ರಿ ನನಗೆ. ಎಲ್ಲೆಲ್ಲಿ ಯಾವ ಸುಳಿ ಬಂದ್ರೆ ಚಲೋ, ಯಾವ ಸುಳಿ ಬಂದ್ರೆ ತಪ್ಪು ಅನ್ನೋದು ತಿಳಿಸ್ಕೊಡ್ರಿ. ಇದಕ್ಕೆ ಯಾವ ಸುಳಿ ಅಂತಾರೆ ಏನಾರ? ಇದು ಚಲೋ ಸುಳಿ.
ಚಲೋ ಸುಳಿ, ಏನು ಪ್ರಾಬ್ಲಮ್ ಇಲ್ಲ, ಇಲ್ಲ.
ಇದು ಚಲೋ ಸುಳಿ. ಇದು ಏನು ಪ್ರಾಬ್ಲಮ್ ಇಲ್ಲ. ಈ ಸುಳಿ ಇದ್ರೆ ಪ್ರಾಬ್ಲಮ್ ಇಲ್ಲ. ಇದ ಸುಳಿನ ಇಲ್ಲಿ ಬಂದ್ರೆ ಮುಕ್ಕನ್ನ ಸುಳಿ ಅಂತಾರೆ ರೀ. ಇದಕ್ಕೆ ಮುಕ್ಕನ್ನ ಸುಳಿ ಅಂತಾರೆ ರೀ, ಬಾಸಿಂಗ್ ಸುಳಿ ಅಂತಾರೆ, ನಾಮ್ ಸುಳಿ ಅಂತಾರೆ.
ಹಾಂ ಹಾಂ
ಇದು ಇದ್ರೆ ಕರೆಕ್ಟ್. ಈ ಸುಳಿ ಇದ್ರೆ ಪರವಾಗಿಲ್ಲ. ಇಲ್ಲಿ ಬಂತಂದ್ರೆ ಮುಕ್ಕನ ಸುಳಿ. ಈ ಸುಳಿ ಇರಬಾರ್ದು.
ಹ್ಞೂ
ತೊಗೋಬೇಕಾದಾಗ ಎತ್ತುಗಳು ತೊಗೋಬೇಕಾದಾಗ ರೀ. ಆಮೇಲೆ ಇನ್ನೊಂದು ಇಲ್ಲೊಂದು ಬರ್ತೈತೆ ರೀ ಈ ಸುಳಿ. ಈ ಕೊಂಬಿನ ಎತ್ತರ ರೀ.
ಹ್ಞೂ
ಕೊಂಬಿನ ಎತ್ತರ ಬರ್ತೈತೆ ರೀ. ಇದು ರೀ ಈ ಸುಳಿ ರೀ. ಈ ಸುಳಿ ಐತಲ್ಲ ರೀ, ಈ ನಾಲ್ಕು ಬಟ್ಟೆ ಇಟ್ರೆ ಮುಚ್ಚಬೇಕ್ರಿ ಅದು ಸುಳಿ. ನಾಲ್ಕು ಬಟ್ಟಿಗಿಂತ ಹೊರಗೆ ಬಂತಂದ್ರೆ ತಪ್ಪಾಗತ್ತಿದೆ. ಈ ಸುಳಿ ರೀ ಇಲ್ಲಿ ಇರ್ತೈತಲ್ಲ ಈ ಸುಳಿ, ನಾಲ್ಕು ಬಟ್ಟೆ ಇಟ್ಟರೆ ಮುಚ್ತಿರ್ಬೇಕು ಇದು ಸುಳಿ. ಇದು ಕರೆಕ್ಟ್. ಆಮೇಲೆ ಈ ಕಡೆ ಬಂದ್ರೆ ಇದು ಸ್ವಲ್ಪ ಸುಳಿ ಚಲೋ ಇಲ್ಲ ಅಂತಾರೆ ರೀ. ಮತ್ತು ಹೊಳ್ಳಿ ರೀ ಇಲ್ಲಿ ರೀ ಎದಿಗುಂಡಿಗೆ ಒಳಗೆ ರೀ. ಇಲ್ಲೇ ಈ ಕಡೆ ಎಡಕ್ಕ ಬಲಕ್ಕ ಇದ್ರೆ ಕರೆಕ್ಟ್. ಈ ಕಡೆ ರೀ ಎಡಕ್ಕ ಬಲಕ್ಕ ಇರ್ಬೇಕು. ಅದೇ ಇಲ್ಲಿ ಬಂದ್ರೆ ಇದಕ್ಕೆ ಜೋಳಿಗೆ ಸುಳಿ ಅಂತಾರೆ ರೀ.
ಹೋಗಿ
ಜೋಳಿಗೆ ಸುಳಿ ಅಂತಾರೆ, ಉರ್ಲು ಸುಳಿ ಅಂತಾರೆ. ಇದಕ್ಕೆ ನಮ್ಮಲ್ಲೇ ಇವು ಎರಡು ಸೈಡ್ ಬಂದ್ರೆ ಭೀಮ್ ಸುಳಿ ಅಂತಾರೆ. ಆಮೇಲೆ ಇದು ಅದ ಈ ಸ್ವಲ್ಪ ಇಲ್ಲಿ ನೀರು ಕುಡಿತೈತಲ್ಲ ರೀ, ಈ ನೀರಿನ ಇದಕ್ಕೆ ಬಂತಂದ್ರೆ ಅದು ತಪ್ಪು ಅಂತಾರೆ. ಎಡಕ್ಕಿದ್ರೆ ತಪ್ಪು, ಬಲಕ್ಕಿದ್ರೆ ಕರೆಕ್ಟ್. ಆಮೇಲೆ ರೀ ಇಲ್ಲಿ ರೀ ಖಾಲಿ ಇಲ್ಲೇ ಗೋಪುರ ರೀ. ಈ ಗೋಪುರಲಿಂತ ಈ ಸುಳಿ ಕರೆಕ್ಟ್ ರೀ. ಇದು ರಾಜ ಸುಳಿ ಅಂತೀವಿ ರೀ ನಾವು. ಇದಕ್ಕೆ ರಾಜ ಸುಳಿ ಅಂತೀವಿ ರೀ. ಅದನ್ನು ಈ ಸುಳಿ ರೀ ಇಲ್ಲೇ ನಾಲ್ಕು ಬಟ್ಟು ಬಿಟ್ಟು ಬಂತಂದ್ರೆ ಇದಕ್ಕೆ ಪಾತಾಳ ಸುಳಿ ಅಂತಾರೆ. ಇದಕ್ಕೆ ಇಲ್ಲಿ ಬಂದ್ರೆ ಅಂದ್ರೆ ರೀ ಪಾತಾಳ ಸುಳಿ ಅಂತಂದ್ರೆ ಇಲ್ಲಿಂತ್ರ ಇಲ್ಲಿ ನೀರು ಬಿದ್ದರೆ ಇಲ್ಲೇ ಕಾಲು ಗುಂಟ ಬರಬಾರ್ದು ಅದು. ಇದು ಕಾಲು ಗುಂಟ ಬಂತಂತಂದ್ರೆ ಇಲ್ಲಿ ಕಾಲು ಗುಂಟ ಬಂತಂದ್ರೆ ಪಾತಾಳ ಸುಳಿ ಅಂತಾರೆ. ಇದು ಇದ್ರೆ ತಪ್ಪು, ಕಟ್ಟಂಗಿಲ್ಲ. ಇಲ್ಲಿ ನಾಲ್ಕು ಬಟ್ಟಕ್ಕಿಂತ ತಳಗೆ ಒಳಗಡೆ ಇದ್ದರೆ ಕಟ್ಟಂಗಿಲ್ಲ. ಇದು ಚಲೋ ರೀ. ಆಮೇಲೆ ಇಲ್ಲೊಂದು ಸುಳಿ ಬರ್ತೈತಿ.
ಇಲ್ಲೊಂದು ಸುಳಿ ಬಂದು ಹೊಳ್ಳಿ ಇಲ್ಲೊಂದು ಸುಳಿ ಬರ್ತೈತೆ ರೀ, ಇಲ್ಲಿ ಬರ್ತೈತಿ. ಈ ಸುಳಿ ಬಂದ್ರೆ ಇದಕ್ಕೆ ಡೌನಿ ಸುಳಿ ಅಂತಾರೆ, ಗ್ವಾದ್ಲಿ ಸುಳಿ ಅಂತಾರೆ. ನಮ್ಮ ಉತ್ತರ ಕರ್ನಾಟಕದಾಗ ಗ್ವಾದ್ಲಿ ಸುಳಿ ಅಂತಾರೆ, ಈ ಕಡೆ ಮೈಸೂರು ಭಾಗದೊಳಗೆ ದವಣಿ ಸುಳಿ ಅಂತಾರೆ. ಇದು ಬಂದ್ರೆ ಅಡ್ಡಿ ಇಲ್ಲ, ಎರಡು ಇದ್ರೆ ಪರವಾಗಿಲ್ಲ. ಅದೇ ಇಲ್ಲಿ ಈ ಕಡೆ ಬಂದ್ರೆ ಇಷ್ಟು ಇಲ್ಲಿಂತ್ರ ಈ ಇದರ್ಲಿಂತ ಇಲ್ಲಿ ಬಂತಂದ್ರೆ ಈನುಗುಳಿ ಅಂತಾರೆ ಇದಕ್ಕೆ. ಇಲ್ಲಿ ಬಂದ್ರೆ ಇದು ತಪ್ಪು. ಹಾಂ, ಈನ್ ಸುಳಿ, ಈನ್ ಸುಳಿ ಅಂತಾರೆ, ಇದು ತಪ್ಪು, ಇದು ತಪ್ಪು. ಆಮೇಲೆ ನೆಕ್ಸ್ಟ್ ಈಚೆ ಕಡೆ ಮೋಟ ಬಗರಿ ಅಂತಾರೆ. ಕೆಲವು ಇದ್ರೊಳಗೆ ಮೋಟ ಬಗರಿ, ಮೋಟ ಬಗರಿ ಅಂತಾರೆ. ಇಲ್ಲೇ ಒಂದು ಮಟ್ಟೆಲ್ಲ ಬಂತಂದು ಬರ್ತೈತೆ ರೀ. ಇಲ್ಲಿ ಒಂದು ಕಡೆ ಇತ್ತಂದ್ರೆ ಮಟ್ಟೆಲ್ಲ ಬಂತ, ಒತ್ತ ಸೈಡ್ ಇದ್ರೆ ತಪ್ಪು, ಎಡಕಿನ ಸೈಡ್ ಇದ್ರೆ ತಪ್ಪು, ಬಲ್ಕಿನ ಸೈಡ್ ಇದ್ರೆ ಕರೆಕ್ಟ್. ಎರಡು ಸೈಡ್ ಇದ್ರೆ ಪರವಾಗಿಲ್ಲ, ನಡಿತೈತಿ. ಅದು ಕಟ್ಟಂಗಿಲ್ಲ, ಒಬ್ಬೊಬ್ಬರು ಒಬ್ಬೊಬ್ರು ಕಟ್ತಾರೆ. ಬಲ್ಕಿದ್ರೆ ಪರವಾಗಿಲ್ಲ. ಆಮೇಲೆ ಇದು ಇಲ್ಲಿ ಬರ್ತಿದ್ರಿ ಬಾಲದ ಕಡೆ ಬಂದ್ವು. ಇಲ್ಲಿ ಈ ಕಡೆ ಎರಡು ಕಡೆ, ಈ ಕಡೆ ಈ ಕಡೆ ಬಂದ್ರೆ ಇದು ಕಸಬರಿಗೆ ಸುಳಿ ಅಂತಾರೆ ನಮ್ಮ ಕಡೆ. ನಮ್ಮ ಕಡೆ ಕಸಬರಿಗೆ ಸುಳಿ ಅಂತಾರೆ. ಬೇರೆ ಕಡೆ ಒಂದೊಂದು ಇದ್ರೊಳಗೆ ಒಂದೊಂದು ಪ್ರಾಂತ್ಯದೊಳಗೆ ಒಂದೊಂದು ಕರೀತಾರೆ. ಪರ್ಕ್ ಸುಳಿ ಅಂತಾರೆ ಇಲ್ಲಿ ಮೈಸೂರು ಭಾಗದಾಗ ಪರ್ಕ್ ಸುಳಿ ಅಂತಾರೆ, ನಮ್ಮ ಕಡೆ ಕಸಬರಿಗೆ ಸುಳಿ ಅಂತಾರೆ. ಏನು ಸ್ವಲ್ಪ ಕಡಿಮೆ ಅಂತಾರೆ. ಅದ ಹೊಳ್ಳಿ ಇಲ್ಲಿ ಬಾಲದ ಹತ್ರ, ಬಾಲದ ಹತ್ರ ಹಿಂಗೆ ಒಂದು ಎರಡು ಹಾವಿನ ಹಿಡಿಯಂಗೆ ಒಂದು ಚಿತ್ರ ಬರ್ತೈತೆ ರೀ. ಇಲ್ಲಿ ಬಾಲದ ಕಡೆ ಹಾವಿನ ಹಿಡಿಯಂಗೆ ಚಿತ್ರ ಬಂದ್ರೆ ಅದಕ್ಕೆ ನಾಗರ್ಪಣಿ ಅಂತಾರೆ ರೀ. ಅಲ್ಲೇ ನಾಗರ್ಪಣಿ ಅಂತಾರೆ, ಬಂಗಾರ ಸುಳಿ ಅಂತಾರೆ. ಎರಡು ಅಡ್ಡಿ ಇಲ್ಲ, ಪರವಾಗಿಲ್ಲ. ಅದು ಇದ್ರೆ ಚಲೋ ರೀ, ಅದು ಇದ್ರೆ
ಐತೆ ನೋಡ ತೋರ್ಸು.
ಅದ ರೀ. ಇದು ಹಿಂಗಿದ್ರೆ ನಾಗರಪಣಿ ಅಂತಂದು ಕರೀತಾರೆ. ಇದು ಹಿಂಗೆ ಸ್ವಲ್ಪ ಈ ಕಡೆ ಬರ್ತೈತೆ ನೋಡ್ರಿ ಇಲ್ಲಿ ಸಿಂಬಾಲ್, ಇದು ನಾಗರಪಣಿ ಅಂತಾರೆ ರೀ. ಹೊಳ್ಳಿ ಅದ ರೀ ಇನ್ನೊಂದು ಇಲ್ಲಿ ಕಾಲು ಕಂಬದ ಹತ್ರ ರೀ. ಇಲ್ಲಿ ಕಾಲು ಕಂಬದ್ಲಿಂತ ಇಲ್ಲಿ ಕೆಳಗಡೆ ಬಂದ್ರೆ, ಇಲ್ಲಿ ಬಂದ್ರೆ ಸಂಕೋಲಿ ಸುಳಿ ಅಂತಾರೆ ರೀ, ಅಥವಾ ಬೇಡಿ ಸುಳಿ ಅಂತಾರೆ ರೀ ಇದಕ್ಕೆ. ಇದು ಬರಬಾರ್ದು ರೀ ಇಲ್ಲೇ. ಅದ ಇಲ್ಲೇ ಮೇಲ್ಗಡೆ ಬಂದ್ರೆ, ಇಲ್ಲಿ ಬಂದ್ರೆ ಇದಕ್ಕೆ ಜಂಗಮ ಸುಳಿ ಅಂತಾರೆ ರೀ, ಜಂಗಮ ಸುಳಿ ಅಂತಾರೆ ರೀ. ಇದನ್ನು ಒಬ್ಬೊಬ್ರು ಕಟ್ತಾರೆ, ಒಬ್ಬೊಬ್ರು ಕಟ್ಟಂಗಿಲ್ಲ. ಇಲ್ಲಿದು ಮಾತ್ರ ಕಟ್ಟಂಗಿಲ್ಲ ಯಾರು ಜಾಸ್ತಿ. ಹೆಚ್ಚಾನೆಚ್ಚು ಈ ಜಾಗದೊಳಗಿದ್ರೆ ಕಟ್ಟಂಗಿಲ್ಲ, ಈ ಜಾಗದೊಳಗಿದ್ರೆ ಕಟ್ತಾರೆ. ಇದು ಜಂಗಮ ಸುಳಿ, ಇದು ಬೇಡಿ ಸುಳಿ ಅಂತಾರೆ ಇದಕ್ಕೆ. ಇಲ್ಲಿದ್ರೆ ಇದು ತಪ್ಪು, ಇರಬಾರ್ದು ಇದೆಲ್ಲ ಸುಳಿ ಒಳಗೆ ರೀ. ಮತ್ತು ಸುಳಿಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ಶರಣಪ್ಪ ಗೌಡ್ರಿಗೆ ಹಾಗೂ ಸುಗಪ್ಪನವರಿಗೆ. ಇನ್ನೂ ಹೆಚ್ಚಿನ ಇವರಿಗೆ ತಿಳಿದಷ್ಟೇ ನಾವು ಮಾಹಿತಿ ಕೊಟ್ಟಿವಿ. ಇನ್ನೂ ಇದರಲ್ಲಿ ಅನುಭವಸ್ಥರು ಜಗ್ ಬಂದಿದ್ದಾರೆ. ಈ ಅನುಭವಸ್ಥರನ್ನ ಇನ್ನೊಂದು ಸಲ ಕೇಳ್ತೀನಿ. ಇನ್ನೊಂದಿಷ್ಟು ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಗಳನ್ನು ಭೇಟಿ ಮಾಡಿ ಈ ಸುಳಿಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡಿ, ಸ್ವಲ್ಪ ಮೂಗಿನ ಕಡೆ ಸ್ವಲ್ಪ ಇದು ಮಾಡ್ಬೇಕು, ನೋಡ್ಬೇಕಾದ್ರೆ ಎತ್ತುಗಳು ನೋಡ್ಬೇಕಾದ್ರೆ ಮೂಗಿನ ಹತ್ರ ಸ್ವಲ್ಪ ನೋಡ್ಬೇಕು. ಇಲ್ಲಿ ಉತ್ತುನ್ ಅಂತಂದಾಗಿರ್ತವೆ ಮೂಗಿನೊಳಗೆ, ವಾಸನೆ ಬರ್ತೈತಿ ಅದು. ಅದು ಸೊಡ್ರಿ ಇರ್ತೈತಿ, ಒಣ ಸೊಡ್ರಿ ಅಂತಾರೆ.
ಅದು ಸೊಡ್ರಿ ಇತ್ತಂದ್ರೆ ಅದ್ರ ಆವಾಜ್ ಬೇರೆ ಆಗ್ತತೈತಿ ಎತ್ತುಗಳದ್ದು. ಅದು ಸ್ವಲ್ಪ ದಮ್ ಕಟ್ತತೈತಿ. ಆ ಥರ ಇತ್ತಂತಂದ್ರೆ ಇಂಥವೆಲ್ಲ ನೋಡಿ ಕಸ ಚೌಕಾಸಿ ಮಾಡಿ ತಗೋರಿ. ಗಾಯ ಇರ್ತೈತಿ. ಆಮೇಲೆ ಸ್ವಲ್ಪ ಕಿವಿ ಒಳಗೆ ನೋಡ್ಬೇಕು, ಕಿವಿ ಒಳಗೆ ಕಿವಿ ಕಡೆ ನೋಡ್ಬೇಕು. ಸ್ವಲ್ಪ ಕೊಂಬಿನ ಇವು ಏರಕ್ಕೆ ಕೊಂಬು ಅಂತ ಬರ್ತವೆ ಇಲ್ಲಿ, ಸ್ವಲ್ಪ ಬಿಡಿ ಇರ್ಬೇಕು ಕೊಂಬುಗಳು. ಅಂಥವು ಬಿಡಿದ್ದು ತೊಗೋಬೇಕು, ಚಲೋ ರೀ ಇದೆಲ್ಲ. ಕಾಲು ಕಂಬಗಳು ಹಿಂಗೆ ನೇರವಾಗಿರ್ಬೇಕು. ಇವು ನೇರವಾಗಿದ್ರೆ ಕರೆ ಕೊಳಗ ಇರ್ಬೇಕು, ಗಟ್ಟಿ ಕೊಳಗ ಅಂತಾರೆ. ಕರೆ ಕೊಳಗಿದ್ರೆ, ಬಿಳೆ ಕೊಳಗ ಇದ್ರೆ ಸ್ವಲ್ಪ ಮೆದು ಅಂತಾರೆ ಕೊಳಗ. ಈ ಥರ ಕಾಲಿನೊಳಗೆ ಸುದ್ದ ಇರ್ಬೇಕು. ಇಂಥ ಎತ್ತುಗಳನ್ನ ನೋಡಿ ಸ್ವಲ್ಪ ನೋಡಿ ಚೌಕಾಸಿ ಮಾಡಿ ತೊಗೋಬೇಕು. ಹಿಂಗಾಲು ನೋಡ್ತಾರೆ, ಸ್ವಲ್ಪ ಮುಂಗಾಲು ನೋಡ್ತಾರೆ. ಹಿಂಗಾಲು ಒಂದೊಂದು ಚಾರಿಗಾಲು ಇರ್ತವೆ, ಹೊಡಿತಿರ್ತವೆ ಕಾಲು. ಅಂಥವೆಲ್ಲ ನೋಡಿ ಸ್ವಲ್ಪ ನೋಡಿಕೊಂಡು ಖರೀದಿ ಮಾಡ್ಬೇಕು ರೈತರು. ಸ್ವಲ್ಪ ಈಗಿನವ್ರಿಗೆ, ಮೊದಲಿನವ್ರಿಗಂಕರು ಎಲ್ಲ ಗೊತ್ತೈತಿ. ಈಗ ಹೊಸ್ದಾಗಿ ಹುಡ್ರುಗಳು ಹೆಂಗೆ ರೈತರು ಎತ್ತುಗಳು ಕಟ್ತಾರೆ, ಅವ್ರಿಗೆ ಸ್ವಲ್ಪ ಮೋಸ ಮಾಡ್ತಿರ್ತಾರೆ ಜನಗಳು. ಈ ಥರ ಮೋಸ ಹೋಗ್ಬ್ಯಾಡ್ರಿ. ಸ್ವಲ್ಪ ಕೈ ಕಾಲಿನೊಳಗೆ ಸುದ್ದಿರ್ತಕ್ಕಂಥವು ಹಾಗೂ ಮತ್ತು ಸುಳಿ ಒಳಗೆ ಚಲೋ ಇರ್ತಕ್ಕಂಥ ದನಗಳನ್ನ ತೊಗೊಂಡು ಕಟ್ಟಿರಿ. ಒಳ್ಳೆ ನಾಲ್ಕು ದುಡ್ಡು ಬೆಲೆ ಬಾಳ್ತವೆ ಎತ್ತುಗಳು. ಸ್ವಲ್ಪ ಸುಳಿ ಒಳಗೆ ಎಡ ಇದ್ರೆ ಸ್ವಲ್ಪ ಕಮ್ಮಿ ಮಾಗಣಿ ಕಮ್ಮಿ ಆಗ್ತವೆ ಅವು, ಕಡಿಮೆ ರೊಕ್ಕದೊಳಗೆ ಸಿಗ್ತಿರ್ತವೆ. ಹಾಂ, ಇಲ್ಲೇ ಕಾಣ್ತಾವೆ ನೋಡ್ರಿ. ಇವು ಎರಡು ದೊಡ್ಡ ಹಲ್ಲು ಬಂದಿಲ್ಲ ರೀ ಇಲ್ಲಿ. ಇವು ಎರಡು ದೊಡ್ಡ ಹಲ್ಲು ಬಂದ್ರೆ ಎರಡು ಹಲ್ಲು. ಈಗಿದು ಎರಡು ಹಲ್ಲು ಐತಿ. ಮತ್ತು ಈ ಹಲ್ಲುಗಳು ಬಿದ್ದು ಬರ್ತಾವೆ ಇವು. ಇವು ಎರಡು ಹಲ್ಲು ಬಂದು ಇವು ಎರಡು ದೊಡ್ಡವಾದವು ಅಂದ್ರೆ ನಾಲ್ಕಲ್ಲು ಅಂತಾರೆ ರೀ ಇವಕ್ಕೆ. ಮತ್ತು ಈ ಹಲ್ಲು ಈ ಹಲ್ಲು ಈ ಹಲ್ಲು ಬಿದ್ದು ಬಂದ್ರೆ ಇದಕ್ಕೆ ಆರಲ್ಲು ಅಂತಾರೆ. ಆಮೇಲೆ ಇವು ಕಡೆ ಎರಡು ಬಂದ್ಬಿಟ್ರೆ ಹೊಸಬಾಯಿ ಬಾಯಿ ಗುಡಿ ಐತಿ ಅಂತ ಎಂಟಲ್ಲು ಸುದ್ದ ಆಗ್ತಾವೆ ರೀ ಇವು. ಎಂಟಲ್ಲು ಇರ್ತಾವೆ ಇವಕ್ಕೆ ಎತ್ತುಗಳಿಗೆ. ಇವು ಬಂದಾಗ ಇವು ಆಮೇಲೆ ಸ್ವಲ್ಪ ಹೆಂಗೆ ಜಾಸ್ತಿ ಬಲ್ಕೊಂತ ಹೊಕ್ಕವು ಹಲ್ಲುಗಳು, ಅವಾಗ ಹೊಸಬಾಯಿ ಕಡೆ ಹಲ್ಲಿಗೆ ಹಿಂಗೆ. ಇದರಲ್ಲಿ ಇನ್ನೂ ಒಂದು ಮಾಹಿತಿ, ಸ್ವಲ್ಪ ಈ ಭಾಗ ಏರಿರ್ತೈತಿ, ಈ ಭಾಗನೂ ಏರಿರ್ತೈತಿ, ನಡುಕ ಸ್ವಲ್ಪ ತಗ್ಗಿರ್ತೈತಿ. ಬೆನ್ನು ಹುರಿ ಏನೈತಿ ರೀ ಸ್ವಲ್ಪ ತಗ್ಗಿರ್ತೈತಿ, ಅದಕ್ಕೆ ನಡನಳಕ ಅಂತ ಕರೀತಾರೆ. ಅದೇನು ಕಟ್ತಾರೆ ಸ್ವಲ್ಪ ಬೆನ್ನೆಲುಬು ಸ್ವಲ್ಪ ತಗ್ಗಿರ್ತೈತಿ, ಬೆಂಡ್ ಇರ್ತೈತಿ. ಆ ಬೆಂಡ್ ಇದ್ದಿದ್ದಕ್ಕೆ ನಡ್ನಳಕ ಅಂತ ಕರೀತಾರೆ ನಮ್ಮ ಭಾಗದೊಳಗೆ. ಅದು ಯಾಕೆ ಕಟ್ತಾರೆ, ಅದು ಆ ಥರದ್ದು ಏನು ತಪ್ಪು ಮಾಡಲ್ಲ, ಕಟ್ತಾರೆ. ಕಾಲು ಕಂಬ ನೇರವಾಗಿ ಇರ್ಬೇಕು. ಇವು ಈ ಥರ ಇದ್ವು ಅಂದ್ರೆ ಕಾಲಾಗ ಸುದ್ದ ಐತೆ ಅಂತಾರೆ. ಸುಳಿಗಳ ಬಗ್ಗೆ ಮಾಹಿತಿ.
ಈ ಥರ ಇತ್ತಂತಂದ್ರೆ ಇದು ಚಲೋ ಚಲೋ ಸುಳಿ ಇದು. ಈ ಸುಳಿ ಚಲೋ ಸುಳಿ. ಅದೇ ಈ ಸುಳಿ ಮತ್ತು ಇಲ್ಲೊಂದು ಸುಳಿ ಬರ್ತೈತಿ. ಈ ಸುಳಿ ಬಂದ್ರೆ ಎರಡು, ಇಲ್ಲೊಂದು ಸುಳಿ, ಈ ಸುಳಿ ಇಲ್ಲೊಂದು ಸುಳಿ ಬರ್ತೈತಿ. ಇದು ಬಂದ್ರೆ ಗ್ವಾಲಿ ಸುಳಿ ಅಂತಾರೆ. ಆಮೇಲೆ ಇಲ್ಲಿ ಸೆಂಟ್ರ್ನೊಳಗೆ ಇಲ್ಲಿ ಮೂತ್ರ ವಿಸರ್ಜನೆ ಮಾಡ್ತೈತಲ್ಲ, ಆ ಭಾಗಕ್ಕೂ ಈ ಭಾಗಕ್ಕೂ ಇತ್ತಂದ್ರೆ ಇದು ಸೌಬುಡ್ಕ್ ಅಂತಾರೆ ರೀ ಇದಕ್ಕೆ. ಇಲ್ಲಿ ಒಂದು ಹಳ್ಳ ಹಚ್ಚಿದ್ರೆ ಅದು ಮೂತ್ರ ವಿಸರ್ಜನೆ ಮಾಡ್ತೈತಿ. ಅದು ಮೂತ್ರ ವಿಸರ್ಜನೆ ಮಾಡ್ತೈತಿ ಅಂತಂದ್ರೆ ಅಲ್ಲಿ ಸೌಬುಡ್ಕ್ ಅಂತಾರೆ. ಈ ಥರದ್ದು ಇತ್ತಂದ್ರೆ ಸ್ವಲ್ಪ ತೊಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ ರೈತರು. ಇದು ಇರಬಾರ್ದು, ಇದು ಸೌಬುಡ್ಕ್ ಅಂತಂದು ಕರೀತಾರೆ. ಒಳ್ಳೆ ಮತ್ತೆ ಬಗ್ಗೆ ಮಾಹಿತಿ ಕೊಟ್ಟಂಥ ಶರಣಪ್ಪ ಗೌಡ್ರಿಗೆ ವಂದನೆಗಳನ್ನು ತಿಳಿಸ್ತಾ, ಇನ್ನೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ಇನ್ನೂ ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗ್ತೈತಿ. ವಂದನೆಗಳು.